ಸ್ನೇಹಿತರೆ ನಮಸ್ಕಾರ. ವಿಶ್ವದಲ್ಲಿ ಅತಿ ದೊಡ್ಡ ದುರಂತ ಅಂತೇಳಿ ಕರೆಸ್ಕೊಳ್ತಿರುವಂಥ ಕೇರಳದ ವಯನಾಡಿನ ದುರಂತ ಇದೆಯಲ್ಲ, ಇದು ಇನ್ನೂ ಕೂಡ ಮಾಸುವಂತ ಯಾವ ಲಕ್ಷಣವೂ ಕೂಡ ಕಾಣಿಸ್ತಿಲ್ಲ. ಈಗಾಗಲೇ ಮುನ್ನೂರ ಅರವತ್ತಕ್ಕೂ ಹೆಚ್ಚು ಜನರು ಈ ಒಂದು ದೊಡ್ಡ ದುರ್ಘಟನೆಯಲ್ಲಿ ಮೃತಪಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಇದರ ಸಂಖ್ಯೆ ಇನ್ನಷ್ಟು ಹೆಚ್ಚಾಗುವಂಥ ಸಾಧ್ಯತೆಯೂ ಕೂಡ ಇದೆ. ಯಾಕಂತ ಹೇಳಿದ್ರೆ ಇನ್ನೂ ಕೂಡ ನಾಪತ್ತೆಯಾದವರ ಸುಳಿವು ಕೂಡ ಸಿಗ್ತಾ ಇಲ್ಲ. ಇನ್ನು ಒಂದು ಕಡೆ ನಾಪತ್ತೆಯಾದವರ ಸುಳಿವು ಸಿಗ್ತಾ ಇಲ್ಲ ಅನ್ನೋದು ಒಂದು ಟೆನ್ಷನ್ ಆದರೆ, ಮತ್ತೊಂದು ಕಡೆ ಯಾರ್ಯಾರು ಎಲ್ಲೆಲ್ಲಿದ್ದಾರೆ ಮತ್ತು ಸಿಕ್ಕವರ ಸಿಕ್ಕವರ ದೇಹವು ಕೂಡ ಯಾರದು ಅನ್ನೋದು ಪತ್ತೆ ಹಚ್ಚುವಂಥ ಕಾರ್ಯವು ಕೂಡ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಈ ನಡುವೆ ಇದೇ ದುರಂತದಲ್ಲಿ ಸಾಕಷ್ಟು ಜನ ಹೀರೋಗಳು ನಮಗೆ ಸಿಗ್ತಾ ಇದ್ದಾರೆ. ಅಂದರೆ ತಮ್ಮ ಪ್ರಾಣವನ್ನು ಕೂಡ ಲೆಕ್ಕಿಸದೆ ಬೇರೆಯವರ ಪ್ರಾಣವನ್ನು ಉಳಿಸಿ ಕೊನೆಗೆ ಅವರೂ ಕೂಡ ಹುತಾತ್ಮರಾದಂತಹ ಅದೆಷ್ಟೋ ಸಾಹಸಿಗಳ ಹೆಸರುಗಳು ಈಗ ಪತ್ತೆ ಆಗ್ತಿದೆ. ಅದೇ ರೀತಿ ಸಾಹಸ ಮಾಡಿದಂಥ ಒಬ್ಬ ಯುವಕನ ಬಗ್ಗೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆ ಆಗ್ತಿದೆ. ಹದಿನೆಂಟು ಫ್ಯಾಮಿಲಿಯನ್ನ ಕಾಪಾಡಿದಂತಹ ಒಬ್ಬ ರಿಯಲ್ ಹೀರೋ ಕೊನೆಗೆ ಕಾರು ಸಮೇತ ಕಾರು ಸಮೇತ ಕಣ್ಮುಂದೆ ಕೊಚ್ಚಿ ಹೋದಂತಹ ದುರ್ಘಟನೆಯ ಬಗ್ಗೆ ಆತನ ಸ್ನೇಹಿತರು ವಿವರಿಸುವಾಗ ಎಂತಹವರ ಹೃದಯವು ಕೂಡ ಕರಗಲೇಬೇಕು, ಎಂಥವರ ಕಣ್ಣಂಚಲ್ಲಾದರೂ ಕೂಡ ಒಂದು ಹನಿ ಕಣ್ಣೀರು ಬರಲೇಬೇಕು. ಕಾರಣ ಅಂತಹ ಸಾಹಸಿಗೆ ಕೊನೆಗೆ ಸಿಕ್ಕಿದ್ದು ಮಾತ್ರ ಸಾವು ಅನ್ನುವಂತಹ ಘೋರ ಶಿಕ್ಷೆ. ಹಾಗಾದ್ರೆ ದೇವರ ನಾಡಿನಲ್ಲಿ ಈ ರೀತಿಯಾದಂಥ ಒಂದು ಸಾವಿನ ಕೂಪದಲ್ಲಿ ಬದುಕುಳಿಸಿ ಕೊನೆಗೆ ತಾನು ಜೀವವನ್ನು ಕಳೆದುಕೊಂಡಂತ ಆ ಹುತಾತ್ಮ ಯಾರು, ಆತ ಮಾಡಿದಂಥ ಸಾಧನೆ ಏನು, ಆತ ಉಳಿಸಿದಂತಹ ಜನರೆಷ್ಟು, ಎಲ್ಲದರ ಬಗ್ಗೆನೂ ಕೂಡ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ವಯನಾಡಿನಲ್ಲಿ ನಡೆದಂಥ ಈ ದುರಂತ ಇದೆಯಲ್ಲ, ಈ ದುರಂತದ ನಂತರದ ನಂತರದ ಈ ಫುಟೇಜ್ಗಳನ್ನು ಅಥವಾ ವಿಡಿಯೋಸ್ಗಳನ್ನು ನೋಡಿದಾಗ ಎಂಥವ್ರಿಗಾದರೂ ಕೂಡ ಒಂದು ಕ್ಷಣ ಶಾಕ್ ಆಗದೇ ಇರಲಾರದು. ಈ ರೀತಿಯಾಗಿಯೂ ಕೂಡ ನಡೆಯೋಕೆ ಸಾಧ್ಯನಾ ಈ ಪ್ರಕೃತಿಯಲ್ಲಿ ಅನ್ನುವಂತಹ ಪ್ರಶ್ನೆ ಮೂಡದೇ ಇರಲಾರದು. ಎಂತಹದ್ದೇ ಸನ್ನಿವೇಶ ಬರಲಿ ಎಂತಹದ್ದೇ ಸನ್ನಿವೇಶ ಬರಲಿ ಆ ಸನ್ನಿವೇಶದಲ್ಲಿ ಎದೆಗುಂದದೆ ನಿಲ್ಲುವಂಥದ್ದು ಅಷ್ಟು ಸುಲಭ ಅಲ್ಲ. ಅದರಲ್ಲೂ ಕೂಡ ರಾತ್ರೋರಾತ್ರಿ ಪ್ರಕೃತಿ ಈ ಜನರ ವಿರುದ್ಧವಾಗಿ ಸೇಡನ್ನು ತೀರಿಸಿಕೊಂಡಿದ್ದು ಅದ್ಯಾವ ಪರಿ ಅನ್ನೋದಕ್ಕೆ ಸಾಕ್ಷಿಯಾಗಿ ಇವತ್ತು ಮುನ್ನೂರ ಅರವತ್ತು ನಾನ್ನೂರು ಹೆಣಗಳು ಬಿದ್ದಿರೋದೇ ಸಾಕ್ಷಿ. ಅದರಲ್ಲೂ ಕೂಡ ಈ ಹೆಣಗಳ ರಾಶಿಯನ್ನ ಈಗ ಸಾಮೂಹಿಕವಾಗಿ ಅಂತ್ಯ ಸಂಸ್ಕಾರ ಮಾಡಬೇಕಾದಂಥ ದುಸ್ಥಿತಿ ಬಂದಿರೋದು ಮಾತ್ರ ಅತ್ಯಂತ ಘೋರ, ಅತ್ಯಂತ ಬರ್ಬರ. ಅದರಲ್ಲೂ ಇನ್ನೂ ಕೂಡ ಮನಕಲಕುವಂಥ ಮತ್ತೊಂದು ವಿಚಾರ ಏನು ಅಂತ ಹೇಳಿದ್ರೆ ಅವರ ಗುರುತು ಪತ್ತೆನೇ ಅಸಾಧ್ಯವಾಗಿರುವಂಥದ್ದು. ಕೆಸರಿನಲ್ಲಿ ಅವರ ಮುಖ ಲಕ್ಷಣಗಳು ಕಂಪ್ಲೀಟ್ ಆಗಿ ಬದಲಾಗಿ ಹೋಗಿದೆ. ಕೆಲವರ ಮುಖವೇ ಇಲ್ಲದಂತಾಗಿದೆ, ಕೇವಲ ದೇಹ ಇದೆ, ರುಂಡ ಬೇರ್ಪಟ್ಟಿದೆ. ಹೀಗೆ ಸಾಕಷ್ಟು ಜನರದ್ದು ಸಾಕಷ್ಟು ರೀತಿಯಾದಂತಹ ವೇದನೆ. ಅದರಲ್ಲೂ ಕೂಡ ಕುಟುಂಬಸ್ಥರಿಗೆ ನಮ್ಮ ಕುಟುಂಬದವರು ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ, ಇದ್ದಾರೋ ಇಲ್ವಾ ಅನ್ನುವಂಥ ಪ್ರಶ್ನೆಯು ಕೂಡ ಇನ್ನೂ ಕೂಡ ಬದುಕಿರೋರಿಗೆ ಕಾಡ್ತಾ ಇದ್ರೆ, ಇನ್ನು ಸಿಕ್ಕವರಿಗೆ ಸಿಕ್ಕದ್ದು ಒಂದು ಒಂದು ರೀತಿಯಾದಂಥ ಜೀವನ ಆದ್ರೆ ಸಿಗದೇ ಇರೋರದ್ದು ಮತ್ತೊಂದು ರೀತಿಯಾದಂಥ ಜೀವನ. ಈ ನಡುವೆ ಇದೇ ದೇವರ ನಾಡಿನ ಸಾವಿನ ಕೂಪದಲ್ಲಿ ತಮ್ಮವರನ್ನ ಕಳೆದುಕೊಂಡಂತಹ ಸಂತ್ರಸ್ತರ ರೋದನೆ ಹೇಳತೀರದಾಗಿದೆ.
ಮೃತದೇಹಗಳ ರಾಶಿಯ ನಡುವೆ ಕುಟುಂಬಸ್ಥರ ಕಣ್ಣೀರು ಬಿಟ್ಟು ಎಲ್ಲವೂ ಕೂಡ ಕೊಚ್ಚಿ ಹೋಗಿದೆ. ಇಂತಹ ಭಯಾನಕ ಭೂಕುಸಿತದಲ್ಲಿ ಸಾವಿರಾರು ಜನರು ಹೀರೋಗಳು ನಮ್ಮ ನಡುವೆ ಇದ್ದಾರೆ. ಅದರಲ್ಲೂ ಕೂಡ ಈ ಘಟನೆ ನಡೆದು ಹೋದ ಬಳಿಕ ಅಲ್ಲಿ ರಕ್ಷಣಾ ಕಾರ್ಯವನ್ನು ಮಾಡ್ತಿರುವಂಥ ಪ್ರತಿಯೊಬ್ಬರು ಕೂಡ ನಿಜವಾದಂತಹ ದೇಶಭಕ್ತರು, ನಿಜವಾದಂತಹ ಹೀರೋಗಳು ಅಂತ ಹೇಳಿದ್ರೆ ಸುಳ್ಳಲ್ಲ. ಆ ಕೆಸರು ನೀರಿನಲ್ಲಿ, ಆ ಕೊಚ್ಚೆಯಲ್ಲಿ, ಆ ಕೆಟ್ಟ ಸ್ಮೆಲ್ನಲ್ಲಿ ಕೆಲಸ ಮಾಡೋದು, ರಕ್ಷಣೆ ಮಾಡೋದು ಅಷ್ಟು ಸುಲಭ ಅಲ್ಲ. ಹಗಲು ರಾತ್ರಿ ಊಟ ತಿಂಡಿ ಇಲ್ಲ, ನಡೆಯೋಕೆ ಸಾಧ್ಯವಾಗ್ತಿಲ್ಲ. ಕೆಸರಿನಲ್ಲಿ ಒಂದು ಕಾಲು ಕೊಳಗೋದ್ರೆ ಕೆಸರಿನಲ್ಲಿ ಒಂದು ಕಾಲು ಕೆಳಗೋದ್ರೆ ಮತ್ತೊಂದು ಕೆ ಕಾಲಿನ ಮೂಲಕ ಮೇಲ್ ಬರೋದೇ ಅಸಾಧ್ಯ. ಆ ನಡುವೆಯೂ ಕೂಡ ವೀರ ಯೋಧರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಇವತ್ತು ರಕ್ಷಣಾ ಕಾರ್ಯದಲ್ಲಿ ತೊಡಗಿರುವಂಥದ್ದು ಶ್ಲಾಘನೀಯ. ಈ ನಡುವೆ ಈ ಘಟನೆ ನಡೀತಲ್ವಾ ರಾತ್ರಿ, ಆ ಘಟನೆ ನಡೆದಂಥ ಸಂದರ್ಭದಲ್ಲೇ ಬದುಕಿಸುವಂತಹ ಸಾಹಸಕ್ಕೆ ಕೈ ಹಾಕಿದಂತಹ ಒಬ್ಬೊಬ್ಬ ರಿಯಲ್ ಹೀರೋಗಳ ಪರಿಚಯ ಕೂಡ ಈಗ ಆಗ್ತಿದೆ. ಅದೇ ರೀತಿ ಇದೇ ಭೂಕುಸಿತದಲ್ಲಿ ಮೂವತ್ತು ಜನರನ್ನ ಕಾಪಾಡಿದಂತಹ ಕೇರಳದ ಒಬ್ಬ ರಿಯಲ್ ಹೀರೋ ಬಗ್ಗೆ ಇವತ್ತು ನಾನು ನಿಮಗೆ ಪರಿಚಯಿಸಲೇಬೇಕು. ಹೌದು, ಈ ಕೇರಳದ ಚುರಾಲ್ಮಾಲದ ರಿಯಲ್ ಹೀರೋ ಒಬ್ಬ ಮೂವತ್ತು ಜನರನ್ನ ರಕ್ಷಣೆ ಮಾಡಿ ಕೊನೆಗೆ ತನ್ನನ್ನ ತಾನು ರಕ್ಷಿಸಿಕೊಳ್ಳೋದಕ್ಕೆ ಅಸಾಧ್ಯವಾಗ್ತಿದೆ. ವಿಧಿಯಾಟ ಹೇಗಿರುತ್ತೆ ನೋಡಿ. ಆತ ಮೂವತ್ತು ಜನರ ಬದುಕನ್ನೇನೋ ಬದು ಬದಲಾಯಿಸಿ ಬಿಡ್ತಾನೆ, ಬದುಕಿಸಿ ಬಿಡ್ತಾನೆ, ಜೀವವನ್ನು ಉಳಿಸಿ ಬಿಡ್ತಾನೆ. ಆದರೆ ಕೊನೆಗೆ ಆತನ ಜೀವವನ್ನೇ ಆತ ಉಳಿಸಿಕೊಳ್ಳೋದಕ್ಕೆ ಅಸಾಧ್ಯವಾಗ್ತದೆ. ಅಂತಹ ಒಬ್ಬ ಹುತಾತ್ಮನ ಬಗ್ಗೆ ನಾನು ಇವತ್ತು ನಿಮಗೆ ಹೇಳಲೇಬೇಕು. ಹೌದು, ವಯನಾಡಿನ ಭೂಕುಸಿತ ನಡೆದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಅವರನ್ನ ಹೆಚ್ಚು ಮಳೆ ಇತ್ತು, ಆಮೇಲೆ ಈ ರೀತಿ ಪ್ರವಾಹ ಬರಬಹುದು ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲೇ ಇದ್ದಂಥ ಒಂದು ಸರ್ಕಾರಿ ಶಾಲೆಯಲ್ಲಿ ಅವ್ರಿಗೆಲ್ರಿಗೂ ಕೂಡ ವಾಸ್ತವ್ಯದ ವ್ಯವಸ್ಥೆಯನ್ನ ಮಾಡಿದ್ರು. ವಾಸ್ತವ್ಯದ ವ್ಯವಸ್ಥೆ ಮಾಡಿ ಅಲ್ಲೇ ಎಲ್ಲರೂ ಕೂಡ ಸ್ಟೇ ಆಗಿದ್ರು. ಆದ್ರೆ ರಾತ್ರೋರಾತ್ರಿ ಒಮ್ಮೆಲೆ ನುಗ್ಗಿದಂಥ ನೀರಿನಿಂದ ಈತ ಅಲರ್ಟ್ ಆಗ್ತಾನೆ. ಈತನ ಹೆಸರು ಪ್ರಜೀಶ್ ಅಂತೇಳಿ. ಶಾಲೆಗೆ ಒಮ್ಮೆಲೆ ನೀರು ನುಗ್ಗುತ್ತೆ ಅನ್ನೋದು ಈತನಿಗೆ ಗೊತ್ತಾಗುತ್ತೆ. ಯಾಕೆಂತ ಹೇಳಿದ್ರೆ ಈತ ಸ್ವಲ್ಪ ಮೇಲಿರ್ತಾನೆ, ಈತನಿಗೆ ಇಮಿಡಿಯೇಟ್ಲಿ ಇದರ ಸುಳಿವು ಸಿಗ್ತದೆ, ಈ ರೀತಿ ಏನೋ ಒಂದು ದುರ್ಘಟನೆ ನಡೀತಾ ಇದೆ ಇಲ್ಲಿ ಅಂತ ಹೇಳಿ. ಅಷ್ಟೊತ್ತಿಗೆ ಅಲರ್ಟ್ ಆದಂತ ಈ ಪ್ರಜೀಶ್ ಏನ್ ಮಾಡ್ತಾನೆ, ಇಮಿಡಿಯೇಟ್ಲಿ ಆ ಶಾಲೆಯ ಬಳಿ ತೆರಳ್ತಾನೆ ತನ್ನ ಜೀಪಿನಲ್ಲೇ. ಹೌದು, ಶಾಲೆಯ ಬಳಿ ತೆರಳುವಂತ ಸಂದರ್ಭದಲ್ಲಿ ಇವನಿಗೆ ಒಂದಂತೂ ಗೊತ್ತಿತ್ತು, ಎಷ್ಟು ಜನರನ್ನಾಯ್ತು ಅಷ್ಟು ಜನರನ್ನ ಬದುಕಿಸಬೇಕು ಅಂತ ಹೇಳಿ. ಆದಷ್ಟು ಜನರನ್ನ ಅಲ್ಲಿಂದ ಸುರಕ್ಷಿತ ಸ್ಥಳಕ್ಕೆ ಶಿಫ್ಟ್ ಮಾಡುವಂತ ಪ್ರಯತ್ನವನ್ನ ಈ ಚುರಾಲ್ ಮರದ ನಿವಾಸಿ ಪ್ರಜೀಶ್ ಮಾಡ್ತಾನೆ. ಸದ್ಯ ಈತ ಈತ ಹೇಗೆ ರಕ್ಷಣೆ ಕಾರ್ಯವನ್ನ ಮಾಡ್ತಾನೆ ಅನ್ನೋದನ್ನ ಸ್ವತಃ ಈತನ ಸ್ನೇಹಿತರೆ ವಿವರಿಸ್ತಾರೆ. ಈತ ಇದ್ದಕ್ಕಿದ್ದಂತೆ ತನ್ನ ಜೀಪನ್ನು ತೆಗೆದುಕೊಂಡು ಹೋಗ್ತಾನೆ. ತೆಗೆದುಕೊಂಡು ಹೋಗ್ಬಿಟ್ಟು ಈ ಕಾರ್ಯಾಚರಣೆಯಲ್ಲಿ ನಿರಂತರವಾಗಿ ಪ್ರಯತ್ನವನ್ನ ಪಡ್ತಾ ಹೋಗ್ತಾನೆ. ತುಂಬಾ ಬ್ರಿಲಿಯಂಟ್ ಆಗಿ ಈತ ಮೂವತ್ತು ಜನರನ್ನ ರಕ್ಷಣೆ ಮಾಡ್ತಾನೆ. ಅದು ಕೂಡ ಸರ್ಕಾರದ ಕಾರ್ಯಾಚರಣೆ ನಡೆಯೋದಕ್ಕಿಂತ ಮೊದಲೇ. ಯಾಕಂತ ಹೇಳಿದ್ರೆ ಈ ವಿಚಾರ ಹೊರಗಡೆ ಹೋಗೋದಕ್ಕಿಂತ ಮೊದಲೇ ಈತನಿಗೆ, ಈತ ಅಲ್ಲೇ ಇದ್ದಿದ್ರಿಂದ ಈತನಿಗೆ ಈ ವಿಚಾರ ಗೊತ್ತಾಗ್ತದೆ. ಈತ ತುಂಬಾ ಚಾಣಕ್ಯತನದಿಂದ ಸಂತ್ರಸ್ತರನ್ನ ರಕ್ಷಣೆ ಮಾಡ್ತಾ ಬರ್ತಾನೆ.
ಟೀ ಎಸ್ಟೇಟ್ಗಳಲ್ಲಿ ಇದ್ದಂತಹ ಸುಮಾರು ಹದಿನೆಂಟು ಕುಟುಂಬಗಳನ್ನ, ಅಂದ್ರೆ ಮೂವತ್ತು ಜನರನ್ನ mundakkai ರಸ್ತೆಯಿಂದ ಚುರಲ್ಮಾಲದ ಶಾಲೆಯ ಮೇಲ್ಭಾಗಕ್ಕೆ ಜೀಪ್ನಲ್ಲಿ ತಂದು ಬಿಟ್ಟಿದ್ದಾನೆ. ತನ್ನದೇ ಆಗಿದ್ದಂತಹ ಜೀಪ್ನಲ್ಲಿ ಮೂವತ್ತು ಮಂದಿಯನ್ನ ದಡ ಸೇರಿಸಿದಂಥ ಈತ ನಿಜವಾಗ್ಲೂ ಕೂಡ ಹೀರೋನೆ. ಆದ್ರೆ ಕೊನೆಗೂ ಕೂಡ ಈತನ ಈ ರಕ್ಷಣೆ ಕಾರ್ಯ ನಿಲ್ಲೋದಿಲ್ಲ. ಈತನ ಸ್ನೇಹಿತೆ ಹೇಳ್ತಾರೆ, ನೀರಿನ ರಭಸ ಜಾಸ್ತಿ ಇದೆ, ಬೇಡ ಹೋಗ್ಬೇಡ ಹೋಗ್ಬೇಡ ಅಂತ ಹೇಳ್ಬಿಟ್ಟು ಈತನಿಗೆ ಮನವಿಯನ್ನ ಮಾಡ್ತಾರೆ. ಆದ್ರೆ ಈತ ಕೇಳೋದಿಲ್ಲ. ಇಲ್ಲ ಇಲ್ಲ, ಇನ್ನೂ ಕೂಡ ಸ್ವಲ್ಪ ಜನ ಇದ್ದಾರೆ, ಆದಷ್ಟು ರಕ್ಷಣೆಯನ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪ್ರಜೀಶು ಮತ್ತೆ ಜೀಪನ್ನು ತೆಗೆದುಕೊಂಡು ಹೋಗ್ತಾನೆ. ಆತ ಇನ್ನೇನು ಹೋಗಿ ಅಲ್ಲಿ ಅವರನ್ನು ರಕ್ಷಣೆ ಮಾಡಬೇಕು ಅನ್ನುವಂಥ ಹಂತದಲ್ಲಿರುವಂಥ ಸಂದರ್ಭದಲ್ಲಿ ಇಮ್ಮಿಡಿಯೇಟ್ಲಿ ಬಂದಂಥ ಮತ್ತೊಂದು ಪ್ರವಾಹ ಈತನ ಜೀಪ್ ಸಮೇತ ಕೊಚ್ಚಿಕೊಂಡು ಹೋಗುತ್ತೆ. ಜೀಪ್ ಸಮೇತ ಕೊಚ್ಚಿಕೊಂಡು ಹೋದಂಥ ಈತನ ಮೃತದೇಹ ಇನ್ನೂ ಕೂಡ ಸಿಕ್ಕಿಲ್ಲ. ಪ್ರಜೀಶು ಮೃತದೇಹಕ್ಕೆ ಇನ್ನೂ ಕೂಡ ಹುಡುಕಾಟ ಮುಂದುವರೆದಿದೆ. ಕಳೆದ ಐದಾರು ದಿನಗಳಿಂದ ಈತನಿಗಾಗಿ ಹುಡುಕಾಟವನ್ನ ಮಾಡ್ತಿದ್ದಾರೆ. ಬದುಕಿದ್ದಾನೋ ಇಲ್ವೋ ಅನ್ನೋದು ಚಿಕ್ಕ ಸುಳಿವು ಕೂಡ ಇಲ್ಲ. ಬಹುತೇಕ ಬದುಕಿರೋದಕ್ಕೆ ಚಾನ್ಸೇ ಇಲ್ಲ ಅಂತೇಳಿ ಈತನ ಸ್ನೇಹಿತರು ಹೇಳ್ತಾರೆ. ಆದ್ರೆ ಈತ ಮಾಡಿರುವಂಥ ಸಾಧನೆ ಇದೆಯಲ್ಲ, ಈತ ಮಾಡಿರುವಂತಹ ಒಂದು ಮಹತ್ ಕಾರ್ಯ ಇದೆಯಲ್ಲ, ಇದು ಇವತ್ತು ಕೇರಳದಲ್ಲಿ ಪ್ರತಿನಿಧಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಆ ಶಾಲೆಗೆ ಅಷ್ಟು ಜನರನ್ನ ಕರ್ಕೊಂಡು ಬಂದು ಬಿಟ್ಟಿದ್ದು ಮಾತ್ರವಲ್ಲ, ಅಲ್ಲಿ ಎಸ್ಟೇಟ್ನಲ್ಲಿ ಇದ್ದವ್ರು ಇರ್ಬೋದು ಅಥವಾ ಬೇರೆ ಬೇರೆ ಭಾಗದಲ್ಲಿ ಇದ್ದವ್ರು ಇರ್ಬೋದು, ಇವರನ್ನ ಕರ್ಕೊಂಡ್ಬಂದು ಬಿಟ್ಟಿದ್ದು ಕೂಡ ಒಂದು ವಿಶೇಷ. ಹಾಗೇನೆ ಮತ್ತೊಂದು ಅಪಾಯಕಾರಿ ಶಾಲೆ ಇತ್ತು, ಆ ಶಾಲೆಯಿಂದನೂ ಕೂಡ ರಕ್ಷಣೆ ಮಾಡಿ ಇವರನ್ನ ಕರ್ಕೊಂಡು ಹೋಗಿ ಒಂದು ಸುರಕ್ಷಿತ ಸ್ಥಳಕ್ಕೆ ಬಿಟ್ಟಿರುವಂಥ ಕೆಲಸವನ್ನ ಮಾಡೋದ್ರ ಮೂಲಕ ಪ್ರಜೀಶು ಈ ಮೂವತ್ತು ಜನರ ಜೀವವನ್ನು ಉಳಿಸಿದ್ದಾನೆ. ಈ ಮೂವತ್ತು ಜನರ ಪಾಲಿಗೆ ಆಪತ್ ಬಾಂಧವನಾಗಿದ್ದಾನೆ, ಜೀವ ರಕ್ಷಕನಾಗಿದ್ದಾನೆ. ಇವತ್ತು ಅವರು ಧನ್ಯವಾದ ಹೇಳೋಣ, ಪ್ರಜೀಶ್ಗೆ ಒಂದು thanks ಅನ್ನ ಹೇಳೋಣ ಅಂತ ಹೇಳಿದ್ರೆ ಪ್ರಜೀಶ್ ಬದುಕಿಲ್ಲ ಅನ್ನೋದು ಮಾತ್ರ ಘೋರ ದುರಂತ. ನೋಡಿ, ವಿಧಿಯಾಟ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು, ವಿಧಿಯೊಂದು ಬಯಸಿದ್ರೆ ನಾವೊಂದು ಬಯಸ್ತೀವಿ, ಆದ್ರೆ ಕೊನೆಗೆ ವಿಧಿ ಕೊಡುವಂಥ ಶಿಕ್ಷೆ ಯಾರಿಗೂ ಕೂಡ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯವಾಗುತ್ತಿಲ್ಲ. ಇವತ್ತಿಗೆ ಆತ ಈ ಸಾವಿನಲ್ಲೂ ಕೂಡ ಸಾರ್ಥಕತೆಯನ್ನ ಮೆರೆದಿದ್ದಾನೆ. ಆತನ ಈ ಸಾಹಸವನ್ನ ನೋಡಿ ಎಲ್ಲರೂ ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಿದ್ದಾರೆ. ಆದ್ರೆ ಆತ ಬದುಕಿದ್ದಿದ್ರೆ ಇವತ್ತು ಕೇರಳದಲ್ಲಿ ಒಬ್ಬ ಸಾಹಸಿ ಎನ್ನುವಂತಹ ಪ್ರಶಸ್ತಿಯನ್ನ ಪಡಿಬಹುದಾಗಿತ್ತು. ನಾಲ್ಕೈದು ಜನರನ್ನ ಬದುಕಿಸಿದಂತಹ ಒಬ್ಬರೋ ಇಬ್ಬರೋ ಎಷ್ಟು ಖುಷಿ ಪಡುವಾಗ ಈತ ಮೂವತ್ತು ಜನರ ಜೀವವನ್ನು ಉಳಿಸಿದ್ದಾನೆ, ಹದಿನೆಂಟು ಕುಟುಂಬವನ್ನು ಬದುಕಿಸಿದ್ದಾನೆ ಅಂತ ಹೇಳಿದ್ರೆ ಈತ ಮಾಡಿದಂತಹ ಮಹಾ ಕಾರ್ಯಕ್ಕೆ ನಾವೆಲ್ಲರೂ ಕೂಡ ನಿಂತು ಸಲ್ಯೂಟನ್ನು ಹೊಡಿಲೇಬೇಕು. ಇಂತಹ ಈ ಪ್ರಜೀಶು ಎಲ್ಲಾದ್ರೂ ಒಂದು ಕಡೆ ಹೋಗಿ ಬದುಕಿರಲಿ, ಹೇಗಾದ್ರೂ ಮಾಡಿ ತನ್ನ ಜೀವವನ್ನು ಉಳಿಸಿಕೊಂಡಿರಲಿ ಅನ್ನೋದು ಎಲ್ಲರ ಪ್ರಾರ್ಥನೆ. ಆದ್ರೆ ಆ ಪ್ರಾರ್ಥನೆ ಈಡೇರುತ್ತಾ ಅನುಮಾನ. ಬಟ್ ನಿಮ್ಗೇನ್ ಅನ್ಸುತ್ತೆ ಸ್ನೇಹಿತರೆ, ಇಂತಹ ಸಾಹಸಿಗಳ ಕತೆಗಳನ್ನ ಕೇಳಿದಾಗ ನಿಮ್ಮ ಅಭಿಪ್ರಾಯ ಏನು? ಪ್ರಜೀಶ್ ಅಂತಹ ಸಾಹಸಿಗಳು ಇನ್ನಷ್ಟು ಜನ ಇದ್ರೆ ಈ ಸಮಾಜ ಇನ್ನಷ್ಟು ಸ್ವಾಸ್ಥ್ಯವಾಗಿರುತ್ತೆ ಮತ್ತು ಇಂತಹ ದುರ್ಘಟನೆಗಳಲ್ಲಿ ಒಂದು ಬದುಕಿಸುವಂತಹ ಅಥವಾ ಬದುಕುವಂತಹ ಬಯಕೆ ಇನ್ನಷ್ಟು ಹೆಚ್ಚಾಗುತ್ತೆ ಅಂತೇಳಿ ಅನ್ಸುತ್ತೆ ಅಲ್ವಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದ.